ಅನಂತ ಕೋಟಿ. ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಮನುಷ್ಯರು ಅಂದಮೇಲೆ ಅನೇಕ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳು, ಸುಖ, ಸಂತೋಷಗಳು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನು ಆವರಿಸ್ತಾನೆ ಇರ್ತವೆ ಅಲ್ವಾ? ಸುಖಗಳಿಗೆ ಮನುಷ್ಯ ಯಾವತ್ತಿಗೂ ಹೆದರೋದಿಲ್ಲ. ಆದರೆ ಅನೇಕ ರೀತಿಯ ಕಷ್ಟ, ದುಃಖ, ಸಮಸ್ಯೆಗಳನ್ನು ಜೀವನದಲ್ಲಿ ಕೆಲವು ಸವಾಲುಗಳನ್ನು ಕಂಡಾಗ ಮನುಷ್ಯ ಭಯಭೀತನಾಗ್ಬಿಡ್ತಾನೆ. ಇದಕ್ಕೆ ಪರಿಹಾರವನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾನೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ, ರೋಗಗಳಿಗೆ, ಕಾಯಿಲೆಗಳಿಗೆ, ದುಃಖಗಳಿಗೆ, ದುಷ್ಟಶಕ್ತಿಯ ಪ್ರಯೋಗದಿಂದ ನಿಮ್ಮ ದೇಹಕ್ಕೆ ಆಗಿರ್ಬೋದು, ಮನಸ್ಸಿಗೆ ಆಗಿರ್ಬೋದು ಅನೇಕ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂದರೆ ಅದಕ್ಕೂ ಕೂಡ ಈ ಅನುಷ್ಠಾನದ ಸಂಕಲ್ಪ ಅದ್ಭುತವಾಗಿ ಪರಿಹಾರ ನೀಡುತ್ತೆ ಸ್ನೇಹಿತರೆ. ಯಾವುದೇ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ದೃಢವಾದ ವಿಶ್ವಾಸ ಇರಬೇಕು. ನಾವು ನಂಬಿದ ಬಾಬಾ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಕೊಟ್ಟೇ ಕೊಡ್ತಾರೆ ಎನ್ನುವ ದೃಢ ವಿಶ್ವಾಸದೊಂದಿಗೆ ಒಂದೊಂದೇ ಹೆಜ್ಜೆಗಳನ್ನು ಮುಂದಿಡ್ತಾ ಹೋದರೆ ಆ ವಿಶ್ವಾಸಕ್ಕೆ ತಕ್ಕ ಹಾಗೆ ಬಾಬಾ ಸ್ವಯಂ ನಮ್ಮ ಬಳಿ ಬಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾರೆ ಸ್ನೇಹಿತರೆ. ಬಾಬಾರವರೇ ಸ್ವಯಂ ಈ ಪರಿಹಾರದ ಚಮತ್ಕಾರ ಮಾಡಿ ತೋರಿಸಿದ್ದಾರೆ ಸ್ನೇಹಿತರೆ. ವಿಶ್ವಾಸವಿಟ್ಟು ನಾವು ಸಹ ಮಾಡಿಕೊಂಡ್ರೆ ಅದರಲ್ಲಿ ಭಗವಂತನ ಅನುಗ್ರಹ, ಆಶೀರ್ವಾದ, ಗುರುವಿನ ಮಾರ್ಗದರ್ಶನ, ಗುರುವಿನ ಅನುಗ್ರಹ, ಗುರುವಿನ ಪ್ರೇಮ, ಕೃಪೆ, ದಯೆ, ಕರುಣೆ ಎಲ್ಲವೂ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮನುಷ್ಯರಿಗೆ ಅಷ್ಟೇ ಅಲ್ಲ ಕಷ್ಟ, ದುಃಖ, ಸಮಸ್ಯೆಗಳಿದ್ದಿದ್ದು, ದೇವಾನು ದೇವತೆಗಳಿಗೂ ಕಷ್ಟ, ದುಃಖ, ಸಮಸ್ಯೆಗಳು, ಅವಮಾನಗಳು ಇದ್ವು ಸ್ನೇಹಿತರೆ. ಅದೇ ರೀತಿ ಒಂದು ಸಮಯದಲ್ಲಿ ಬಾಬಾರವರು ಕೂಡ ಈ ಪರೀಕ್ಷೆಯನ್ನು ಎದುರಿಸಿದ್ದಾರೆ, ಈ ಅವಮಾನಗಳನ್ನು ಎದುರಿಸಿದ್ದಾರೆ ಸ್ನೇಹಿತರೆ. ಬಾಬಾರವರು ದಿನನಿತ್ಯ ದ್ವಾರಕಾಮಾಯಿಯಲ್ಲಿ ಪ್ರಣತಿಗಳನ್ನು ಅಂದರೆ ಹಣತೆಗಳನ್ನು ಬೆಳಗುವ ಅಭ್ಯಾಸವನ್ನು ಇಟ್ಕೊಂಡಿದ್ರು. ಹಾಗೆ ಅವರು ದಿನನಿತ್ಯ ಹಣತೆಗೋಸ್ಕರ ಎಣ್ಣೆಯನ್ನು ಬೇಡಿ ತರ್ತಾ ಇದ್ರು. ಹೀಗೆ ಒಂದು ದಿನ ವ್ಯಾಪಾರಸ್ಥರ ಹತ್ರ ಹೋಗಿ ಎಣ್ಣೆಯನ್ನು ಬೇಡಿದಾಗ ಅವರ ಬಳಿ ಎಣ್ಣೆ ಇದ್ರೂ ಕೂಡ ಬಾಬಾರವರಿಗೆ ಎಣ್ಣೆಯನ್ನು ಕೊಡಬಾರ್ದು ಅಂತೇಳಿ ನಿರ್ಧಾರ ಮಾಡಿ ಏನು ಮಾಡ್ತಾರೆ ನೋಡೋಣ ಅನ್ನುವ ಅಹಂಕಾರ ದರ್ಪದಿಂದ ಅವರಿಗೆ ಎಣ್ಣೆಯನ್ನು ಕೊಡದೆ ಅವರನ್ನು ಅವಮಾನಗೊಳಿಸಿ ಕಳಿಸ್ತಾರೆ. ಆಗ ದ್ವಾರಕಾಮಾಯಿಗೆ ಹಿಂತಿರುಗಿದ ಬಾಬಾ ತಮ್ಮ ಬಾಯಿಯಲ್ಲಿ ನೀರನ್ನು ಹಾಕ್ಕೊಂಡು ಅದನ್ನು ಮುಕ್ಕಳಿಸಿ ಎಣ್ಣೆಯ ಡಬ್ಬಕ್ಕೆ ಹಾಕ್ಕೊಂಡು ನಂತರ ಅದನ್ನು ದೀಪಗಳಿಗೆ, ಎಲ್ಲ ಪ್ರಣತಿಗಳಿಗೆ ಹಾಕಿ ಪ್ರಕಾಶಮಾನವಾಗಿ ಬೆಳಗಾಗುವವರೆಗೂ ನಕ್ಷತ್ರಗಳ ಸರಮಾಲೆಯಂತೆ ಬೆಳಗುವಂತೆ ಮಾಡ್ತಾರೆ ಸ್ನೇಹಿತರೆ. ನಕ್ಷತ್ರದ ಲೋಕವೇ ಕೆಳಗಿಳಿದು ಬಂದಿದೆಯೇನೋ ಅನ್ನುವ ಹಾಗೆ ಪ್ರಕಾಶಮಾನವಾಗಿ ದೇದೀಪ್ಯಮಾನವಾಗಿ ದ್ವಾರಕಾಮಾಯಿ ಪ್ರಜ್ವಲಿಸ್ತಾ ಇರುತ್ತೆ. ನೋಡ್ಲಿಕ್ಕೆ ವ್ಯಾಪಾರಸ್ಥರಷ್ಟೇ ಅಲ್ಲ, ಇಡೀ ಗ್ರಾಮವೇ ಸೇರುತ್ತೆ ಸ್ನೇಹಿತರೆ. ಇಂತಹ ಚಮತ್ಕಾರವನ್ನು ಮಾಡಿದ್ದಾರೆ ಸ್ನೇಹಿತರೆ. ಎಣ್ಣೆ ಮತ್ತು ನೀರಿಗೂ ಅದರದ್ದೇ ಆದ ಮಹತ್ವ ಶಕ್ತಿ ಇದೆ ಸ್ನೇಹಿತರೆ. ಅದು ನಮ್ಮ ಜೀವನವನ್ನು ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸಬಹುದು. ಅದು ನಮ್ಮ ಜೀವನವನ್ನು ಅದ್ಭುತವಾಗಿ ಬದಲಾಯಿಸುತ್ತೆ. ಆ ವಿಚಾರದಲ್ಲಿ ನಮ್ಮ ಶ್ರದ್ಧೆ ಹಾಗೂ ನಂಬಿಕೆ ದೃಢವಾಗಿರಬೇಕು. ಎಣ್ಣೆಯಿಂದ ಆಗಿರ್ಬೋದು, ನೀರಿನಿಂದ ಆಗಿರ್ಬೋದು, ತುಪ್ಪದಿಂದ ಆಗಿರ್ಬೋದು, ದೇವರಿಗೆ ದಿನನಿತ್ಯದ ಅಭಿಷೇಕವನ್ನು ಮಾಡ್ತಾರೆ. ದೇವರ ಎದುರಿಗೆ ಎಣ್ಣೆಯನ್ನು ಹಾಕಿ ಎದುರಿಗೆ ಎಣ್ಣೆಯ ದೀಪಗಳನ್ನು ಬೆಳಗಿಸ್ತೀವಿ ಅಲ್ವಾ ಸ್ನೇಹಿತರೆ. ಹಾಗೆ ದೇವರಿಗೆ ಅಭಿಮಂತ್ರಿತ ಈ ನೀರು ಅಭಿಮಂತ್ರಿಸಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸುಲಭವಾಗಿ ಕಂಡುಕೊಳ್ಬಹುದು ಸ್ನೇಹಿತರೆ. ನೀವು ಎಣ್ಣೆ ಮತ್ತು ನೀರನ್ನು ಹಿಡಿದು ಯಾವುದೇ ರೀತಿ ಪ್ರಾರ್ಥನೆ ಮಾಡಿಲ್ಲ ಅಲ್ವಾ? ಆದರೆ ಈ ಅನುಷ್ಠಾನದ ಸಂಕಲ್ಪವನ್ನು ಒಮ್ಮೆ ದೃಢವಾದ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಶರಣಾಗಿ ಮಾಡ್ಕೊಳ್ಳಿ, ಖಂಡಿತವಾಗಿ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ. ಇದು ಒಂದು ಸಾಧಾರಣ ಅನುಷ್ಠಾನವಲ್ಲ. ಎಣ್ಣೆ ಮತ್ತು ನೀರನ್ನು ಹೇಗೆ ಅಭಿಮಂತ್ರಿಸಿ ಪ್ರಾರ್ಥಿಸಿದರೆ ಅನೇಕ ರೀತಿಯ ರೋಗ ಸಮಸ್ಯೆಗಳು ದೂರವಾಗ್ತವೆ, ಹಾಗೆ ದುಷ್ಟಶಕ್ತಿಗಳು ಕೂಡ ದೂರವಾಗ್ತವೆ, ದುಷ್ಟ ಶಕ್ತಿಗಳ ಪ್ರಭಾವ ಕೂಡ ತಗ್ಗತ್ತೆ, ಹಾಗೆ ನಮ್ಮ ಇಚ್ಛೆಗಳು ಕೂಡ ಈಡೇರ್ತವೆ. ಹಾಗೆ ಎರಡನೇದಾಗಿ ನೀರು ಸಾಧಾರಣ ವಸ್ತು ಅಲ್ಲ, ಅದು ಒಂದು ಹೈ ಎನರ್ಜಿ ಇರುವ ವಸ್ತುವಾಗಿದೆ. ಪಂಚಭೂತಗಳಲ್ಲಿ ಒಂದಾಗಿದೆ ನೀರು. ಸಾಧಾರಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ ಎಣ್ಣೆ ಮತ್ತು ನೀರನ್ನು. ಸ್ನೇಹಿತರೆ, ಬಾಬಾರವರ ಅನುಗ್ರಹ, ಆಶೀರ್ವಾದ ಮತ್ತು ನಮ್ಮ ದೃಢವಾದ ವಿಶ್ವಾಸ ತುಂಬಿದ ಪ್ರಾರ್ಥನೆಯಿಂದ ಅಭಿಮಂತ್ರಿತವಾಗಿ ಪ್ರಭಾವಶಾಲಿಯಾದ ಸಂಜೀವಿನಿಯಾಗಿಸ್ಕೊಳ್ಬೋದು ಈ ನೀರು ಮತ್ತು ಎಣ್ಣೆಯನ್ನು. ಸ್ನೇಹಿತರೆ, ನಂಬಿಕೆ ದೃಢವಾಗಿರಬೇಕು. ನಂಬಿಕೆ ದೃಢವಾಗಿದ್ದಾಗ ಮಾತ್ರ ಸಾಧ್ಯವಾಗದದ್ದನ್ನು ಕೂಡ ಸಾಧ್ಯವಾಗಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲೂ ಅದ್ಭುತ ಚಮತ್ಕಾರವಾಗತ್ತೆ. ಈ ಅಭಿಮಂತ್ರಿತ ಪ್ರಾರ್ಥನೆಯಿಂದ ಪುರಸ್ಕರಿಸಲ್ಪಟ್ಟ ಈ ಎಣ್ಣೆ ಆಗಿರ್ಬೋದು, ಈ ನೀರಾಗಿರ್ಬೋದು, ನಮ್ಮ ದೇಹದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿ ಸಂದೇಹವಿಲ್ಲದೆ ನಾವು ಬಳಸ್ಕೊಳ್ಬೇಕು. ಆಗ ಅದು ಅದರದ್ದೇ ಆದ ಪ್ರಭಾವವನ್ನು ನಮ್ಮ ದೇಹದ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಬೀರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಎಣ್ಣೆ ಆಗಿರ್ಬೋದು, ನೀರಿನಿಂದ ಯಾವುದೇ ರೀತಿ ಶಕ್ತಿಶಾಲಿ ಪ್ರಾರ್ಥನೆಯ ಸಂಕಲ್ಪದ ಅನುಷ್ಠಾನವನ್ನು ಇಲ್ಲಿಯವರೆಗೂ ಮಾಡಿಕೊಂಡಿಲ್ಲ. ಆದರೆ ಖಂಡಿತವಾಗಿಯೂ ಈ ಅನುಷ್ಠಾನದಲ್ಲಿ ನಂಬಿಕೆ ಇಟ್ಟು ಸಂಕಲ್ಪ ಮಾಡಿ ಪ್ರತಿ ಗುರುವಾರದಿಂದ ಶುರು ಮಾಡಿದರೆ ಇಪ್ಪತ್ತೊಂದು ದಿನ ಆಗಿರ್ಬೋದು, ನಲವತ್ತೆಂಟು ದಿನ ಆಗಿರ್ಬೋದು, ಐವತ್ನಾಲ್ಕು ದಿನ ಆಗಿರ್ಬೋದು, ನೂರೆಂಟು ದಿನ ಆಗಿರ್ಬೋದು, ಹೀಗೆ ಈ ಸಂಕಲ್ಪವನ್ನು ಇದೇ ರೀತಿಯಲ್ಲಿ ಈ ಅನುಷ್ಠಾನವನ್ನು ಮುಂದುವರಿಸ್ತಾ ಹೋದರೆ ನಿಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆ, ಯಶಸ್ಸು, ಏಳಿಗೆಯನ್ನು ಕಾಣೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನಿಮ್ಮ ನಂಬಿಕೆಯನ್ನ ದೃಢವಾಗಿ ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ಈ ಅನುಷ್ಠಾನದ ಈ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಆಗ ಮಾತ್ರ ಅದು ಅದರದ್ದೇ ಆದ ಪ್ರಭಾವವನ್ನು ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ, ನಿಮ್ಮ ಸಮಸ್ಯೆಗಳ ಮೇಲೆ, ನಿಮ್ಮ ಇಚ್ಛೆಗಳ ಮೇಲೆ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಸಾಧಾರಣ ಅನುಷ್ಠಾನವಲ್ಲ. ಎಣ್ಣೆ ಮತ್ತು ನೀರನ್ನು ನೀವು ಹೇಗೆ ಬಾಬಾರವರಲ್ಲಿ ನಂಬಿಕೆ ಇಟ್ಟು ಅಭಿಮಂತ್ರಿಸಿ ಪ್ರಾರ್ಥಿಸ್ತೀರೋ ಅದು ಅದರದ್ದೇ ಆದ ರೀತಿಯಲ್ಲಿ ನಿಮ್ಮ ದೇಹದಲ್ಲಿರುವ ರೋಗ ಆಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಸಮಸ್ಯೆ ಗೊಂದಲಗಳಾಗಿರ್ಬೋದು, ಚಿಂತೆಗಳನ್ನು ದೂರ ಮಾಡೋದ್ರ ಜೊತೆಗೆ ದುಷ್ಟಶಕ್ತಿಗಳ ಪ್ರಭಾವವನ್ನು ಕೂಡ ನಿಮ್ಮ ಜೀವನದಿಂದ, ನಿಮ್ಮ ದೇಹದಿಂದ ದೂರ ಮಾಡುತ್ತೆ. ನಿಮ್ಮ ಪ್ರತಿ ಇಚ್ಛೆಗಳು ಕೂಡ ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ಇಷ್ಟು ದಿನ ನೀವು ಸಾಧಾರಣ ಅನ್ಕೊಂಡಿರುವ ನೀರು ಮತ್ತು ಎಣ್ಣೆ ಬಾಬಾರವರ ಸಮ್ಮುಖದಲ್ಲಿ ಅವರ ಶಕ್ತಿಯ ಊರ್ಜೆಗಳಿಂದ ಪ್ರವಾಹಿತವಾದ ಮರುಕ್ಷಣವೇ ಅವರ ಆಶೀರ್ವಾದ ಕೃಪೆಯಿಂದ ಸಮೃದ್ಧವಾಗತ್ತೆ, ಅವರ ಶಕ್ತಿಗಳಿಂದ ಅಭಿಮಂತ್ರಿತವಾಗತ್ತೆ, ಪ್ರಭಾವಶಾಲಿಯಾದ ಸಂಜೀವಿನಿಯಾಗತ್ತೆ. ನಂಬಿಕೆ ಇದ್ದರೆ ಎಲ್ಲವನ್ನ ಸಾಧ್ಯವಾಗಿಸಿಕೊಳ್ಬಹುದು. ನಂಬಿಕೆ ಇಲ್ಲದಿದ್ದರೆ ಯಾವುದನ್ನೂ ಕೂಡ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಈ ಪರಿಹಾರದಲ್ಲಿ ನಂಬಿಕೆ ಇಟ್ಟು ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಚಮತ್ಕಾರ ಆಗೇ ಆಗತ್ತೆ ಸ್ನೇಹಿತರೆ. ಈ ಅಭಿಮಂತ್ರಿತ ಪ್ರಾರ್ಥನೆಯಿಂದ ಪುರಸ್ಕರಿಸಲ್ಪಟ್ಟ ಈ ಎಣ್ಣೆಯನ್ನು ನೀವು ನಿಮ್ಮ ದೇಹದ ಯಾವುದೇ ಭಾಗದಲ್ಲಿ ನೋವಾಗಿರ್ಬೋದು, ಹಾಗೆ ಸಮಸ್ಯೆ ಇರ್ಬೋದು, ಅಂತಹ ಜಾಗಕ್ಕೆ ನೀವು ಈ ಎಣ್ಣೆಯನ್ನು ಹಚ್ಚಿದರೆ, ಹಾಗೆ ಅಭಿಮಂತ್ರಿತ ಆ ನೀರನ್ನು ಕುಡಿತಾ ಬಂದರೆ ಬಾಬಾರವರ ದಿವ್ಯಶಕ್ತಿಯ ಊರ್ಜೆಗಳು ಪ್ರವಾಹಿತವಾಗ್ತವೆ.
ಹಾಗೆ ಆ ಶಕ್ತಿಯುತವಾದ ಊರ್ಜೆಗಳು ದೇಹದ ಕಾಯಿಲೆ ಆಗಿರ್ಬೋದು, ನೋವು ಆಗಿರ್ಬೋದು, ಹಾಗೆ ಆ ಮನಸ್ಸಿನಲ್ಲಿರುವ ಒತ್ತಡ, ಚಿಂತೆ, ಅಶಾಂತಿ, ಚಂಚಲತೆ, ಭಯ ದೂರ ಮಾಡುತ್ತೆ. ಹಾಗೆ ನಿಮ್ಮ ದೇಹದಲ್ಲಿರುವ ಯಾವುದೇ ರೀತಿ ನಕಾರಾತ್ಮಕತೆ ತುಂಬಿದ ದುಷ್ಟ ಶಕ್ತಿಗಳ ಕಾಟ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಿಮಗೊಂದು ಆಧ್ಯಾತ್ಮಿಕ ದಿವ್ಯ ಸಾಯಿಬಾಬಾರವರ ರಕ್ಷಾ ಕವಚ ಪ್ರಾಪ್ತಿ ಮಾಡಿಕೊಡುತ್ತೆ. ಪ್ರತಿಯೊಂದು ಕೆಟ್ಟ ಶಕ್ತಿಗಳಾಗಿರ್ಬೋದು, ದುಃಖ, ಸಮಸ್ಯೆ, ರೋಗ, ಚಂಚಲತೆ, ಮನಸ್ಸಿನ ವಿಕಾರತೆ, ನಕಾರಾತ್ಮಕತೆ ಎಲ್ಲವನ್ನ ಹೊರಗಾಕತ್ತೆ ಸ್ನೇಹಿತರೆ. ಹಾಗೆ ಬಾಬಾರವರ ಉಪಸ್ಥಿತಿಯಲ್ಲಿ ನಿಮ್ಮನ್ನು ಸುರಕ್ಷಿತವಾಗಿಡ್ತವೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಕೆಲವರು ಇದನ್ನು ಮೂಢನಂಬಿಕೆ ಅಂತಾರೆ ಸ್ನೇಹಿತರೆ. ಖಂಡಿತ ಇದು ಮೂಢನಂಬಿಕೆ ಅಲ್ವೇ ಅಲ್ಲ. ನಾವು ಬಾಬಾರವರ ಎದುರಿಗೆ ಒಂದು ಪ್ರಾರ್ಥನೆ ಮಾಡಿ ನಮ್ಮ ಇಚ್ಛೆ ಈಡೇರಿಕೆಗಾಗಿರ್ಬೋದು, ನಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿರ್ಬೋದು, ಬಾಬಾರವರ ಎದುರಿಗೆ ಒಂದು ಈ ಎಣ್ಣೆಯ ಪರಿಹಾರವನ್ನು ಅನುಷ್ಠಾನವನ್ನು ಮಾಡಿಕೊಂಡಿದ್ದೆ ಆದರೆ ಖಂಡಿತ ನಮ್ಮ ಜೀವನ ಅತ್ಯುತ್ತಮವಾಗಿ ಬದಲಾಗುತ್ತೆ. ಹಾಗೆ ನಮ್ಮ ಇಚ್ಛೆಗಳು ಈಡೇರ್ತವೆ, ಸಮಸ್ಯೆಗಳು ದೂರವಾಗ್ತವೆ. ನೀವು ಈ ಪರಿಹಾರವನ್ನು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಉತ್ತೀರ್ಣರಾಗ್ತೀರಾ. ಆಗುತ್ತೋ ಬಿಡುತ್ತೋ ಅನ್ನುವ ಅನುಮಾನದಿಂದ ಮಾಡಿಕೊಂಡ್ರೆ ಅನುತ್ತೀರ್ಣರೇ ಆಗ್ತೀರಾ ಸ್ನೇಹಿತರೆ. ಬಾಬಾರವರ ವಚನಗಳ ಶಕ್ತಿಗಳು ಎಂದಿಗೂ ಸುಳ್ಳಾಗಲು ಸಾಧ್ಯವೇ ಇಲ್ಲ. ಈ ಎಣ್ಣೆ ಆಗಿರ್ಬೋದು, ಈ ನೀರಾಗಿರ್ಬೋದು, ದೇಹದಲ್ಲಿರುವ ರೋಗವನ್ನಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕೆಟ್ಟ ಶಕ್ತಿಗಳನ್ನಾಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಹಾಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಿರ್ಬೋದು, ಸಂಘರ್ಷಗಳ ಹೋರಾಟ ಆಗಿರ್ಬೋದು, ಅವೆಲ್ಲವಕ್ಕೂ ಒಂದು ಪರಿಹಾರ ನೀಡುತ್ತೆ ಸ್ನೇಹಿತರೆ. ನ ಈ ಎಣ್ಣೆಯನ್ನು, ಈ ನೀರನ್ನು ನಮ್ಮ ದೇಹಕ್ಕೆ ಸ್ಪರ್ಶ ಮಾಡಿದರೆ ಸಾಕು, ನಮ್ಮ ದೇಹದಲ್ಲಿರುವ ನ ಪ್ರತಿ ನಕಾರಾತ್ಮಕತೆಯಾಗಿರ್ಬೋದು, ದುಷ್ಟಶಕ್ತಿಗಳ ಕಾಟ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಚಿಂತೆ ಸಮಸ್ಯೆಗಳಾಗಿರ್ಬೋದು, ರೋಗ ರುಜಿನಗಳಾಗಿರ್ಬೋದು, ಪ್ರತಿಯೊಂದು ನರನಾಡಿಗಳಿಂದ ಹೊರಗೆಳೆದು ಹೊರಹಾಕ್ತವೆ ಸ್ನೇಹಿತರೆ. ಅಷ್ಟೊಂದು ಬಾಬಾರವರ ದಿವ್ಯ ಶಕ್ತಿಗಳಿಂದ ಪ್ರವಾಹಿತವಾಗಿರ್ತವೆ ಈ ವಸ್ತುಗಳು ಸ್ನೇಹಿತರೆ. ನೀರು ಮತ್ತು ಎಣ್ಣೆ ಕೇವಲ ವಸ್ತುಗಳಲ್ಲ, ನಮ್ಮ ಪ್ರಾರ್ಥನೆಯನ್ನ ಬಾಬಾರವರವರಿಗೆ ತಲುಪಿಸುವ ಶಕ್ತಿಶಾಲಿ ಮಾಧ್ಯಮವಾಗಿವೆ. ನೀವು ನೀರನ್ನ ಎಣ್ಣೆಯನ್ನ ಹಿಡಿದು ಬಾಬಾರವರ ಎದುರಿಗೆ ಕುಳಿತು ಪ್ರಾರ್ಥನೆಯನ್ನ ಮಾಡಿದರೆ ಆ ನೀರು ನಿಮ್ಮ ಪ್ರಾರ್ಥನೆ, ನಿಮ್ಮ ಇಚ್ಛೆ, ನಿಮ್ಮ ಸಂಕಷ್ಟ ಎಲ್ಲವನ್ನ ತನ್ನೊಳಗೆ ಹೀರಿಕೊಂಡು ಈ ಬ್ರಹ್ಮಾಂಡದ ಸಕಾರಾತ್ಮಕ ಊರ್ಜೆಗಳ ಮಾಧ್ಯಮದ ಮೂಲಕ ನೇರವಾಗಿ ಬಾಬಾರವರನ್ನ ತಲುಪುತ್ತೆ. ಯಾಕಂದ್ರೆ ನಿಮ್ಮ ಪ್ರಾರ್ಥನೆ ಬಾಬಾರವರಲ್ಲೇ ಅಚಲವಾಗಿರುತ್ತಲ್ಲ, ಅದೇ ವಿಶ್ವಾಸವನ್ನ ದೃಢಗೊಳಿಸುತ್ತವೆ ನಿಮ್ಮ ಸುತ್ತ ಇರುವ ಸಕಾರಾತ್ಮಕ ಬ್ರಹ್ಮಾಂಡದ ಊರ್ಜೆಗಳು ಸ್ನೇಹಿತರೆ. ಅನಂತ ಸಮಸ್ಯೆಗಳ ಪರಿಹಾರ ಹಾಗೆ ಅನಂತ ಇಚ್ಛೆಗಳ ಪೂರೈಕೆ ಖಂಡಿತ ಈ ಬ್ರಹ್ಮಾಂಡದ ಮೂಲಕ ಚಮತ್ಕಾರದ ರೀತಿಯಲ್ಲಿ ಆಗೇ ಆಗತ್ತೆ. ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪ್ರಾರ್ಥಿಸಿದ ಈ ನೀರಾಗಿರ್ಬೋದು, ಈ ಎಣ್ಣೆ ಆಗಿರ್ಬೋದು, ನೀವು ಉಪಯೋಗಿಸಿದಾಗ ಕೇವಲ ದೇಹಕ್ಕಷ್ಟೇ ಮನಸ್ಸಿಗಷ್ಟೇ ಅಲ್ಲ, ನಿಮ್ಮ ಜೀವನದ ನಿಮ್ಮ ಮನಸ್ಸಿನ ಎಲ್ಲ ಯೋಜನೆಗಳನ್ನು ಯೋಚನೆಗಳನ್ನು ಪವಿತ್ರಗೊಳಿಸ್ತವೆ. ಹಾಗಾದರೆ ಈ ಪರಿಹಾರವನ್ನು ಯಾವಾಗ ಹೇಗೆ ಮಾಡ್ಕೊಳ್ಬೇಕು ಅಂದರೆ ಪ್ರತಿ ಗುರುವಾರದಿಂದ ಶುರು ಮಾಡಬೇಕು ಸ್ನೇಹಿತರೆ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅಭಿಜಿನ್ ಲಗ್ನದಲ್ಲಿ, ಇಲ್ಲ ಅಂದರೆ ಸಂಜೆ ಗೋಧೂಳಿ ಲಗ್ನದಲ್ಲಿ, ಇಲ್ಲ ಅಂದರೆ ಶಿರಡಿಯಲ್ಲಿ ರಾತ್ರಿ ಹತ್ತು ಗಂಟೆಗೆ ಬಾಬಾರವರಿಗೆ ಒಂದು ಶೇಜಾರತಿ ಆಗುತ್ತೆ. ಆ ಸಮಯದಲ್ಲಿ ಕೂಡ ನೀವು ಈ ಪರಿಹಾರದ ಪ್ರಾರ್ಥನೆಯನ್ನ ಸಂಕಲ್ಪವನ್ನ ಮಾಡಿಕೊಂಡು ನಿಮ್ಮ ಇಚ್ಛೆಗಳನ್ನ ಬಾಬಾರವರಲ್ಲಿ ಹೇಳ್ಕೊಳ್ಬೋದು. ಹಾಗೆ ನಿಮ್ಮ ದುಃಖ ಸಮಸ್ಯೆಗಳ ಪರಿಹಾರಾರ್ಥವಾಗಿ ಪ್ರಾರ್ಥನೆಯನ್ನು ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತ ನಿಮ್ಮ ಜೀವನ ಅದ್ಭುತವಾಗಿ ಬದಲಾಗತ್ತೆ. ವಿಶೇಷವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು ದೂರ ಮಾಡ್ತಾರೆ ಬಾಬಾ.
ನೀವು ಪ್ರತಿ ಗುರುವಾರ ಪೂಜೆನ ಹೇಗೆ ಮಾಡ್ಕೊಳ್ತೀರೋ ಅದೇ ರೀತಿ ಸರಳವಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡಿಕೊಂಡು ನಂತರ ಬಾಬಾರವರ ಎದುರಿಗೆ ಒಂದು ಮಣೆ ಅಥವಾ ಒಂದು ಸಣ್ಣ ಚಾಪೆಯನ್ನು ಹಾಕ್ಕೊಂಡು ಬಾಬಾರವರ ಎದುರಿಗೆ ಕುಳಿತು ಒಂದು ಕೈಯಲ್ಲಿ ಒಂದು ಲೋಟದಲ್ಲಿ ಶುದ್ಧವಾದ ನೀರು, ಅದಕ್ಕೆ ಒಂದು ಚಿಟಿಕೆ ಉದಿ ಪ್ರಸಾದವನ್ನು ಹಾಕೊಳ್ಬೇಕು. ಹಾಗೆ ಇನ್ನೊಂದು ಕೈಯಲ್ಲಿ ಒಂದು ಸಣ್ಣ ಬಾಟ್ಲಲ್ಲಿ ಕೊಬ್ಬರಿ ಎಣ್ಣೆಯನ್ನು ತುಂಬಿಸ್ಕೊಂಡು ಅದಕ್ಕೆ ಒಂದು ಚಿಟಿಕೆ ಉದಿ ಪ್ರಸಾದವನ್ನು ಹಾಕಿ ಇನ್ನೊಂದು ಕೈಯಲ್ಲಿ ಹಿಡ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಮಣೆಯ ಮೇಲೆ ಕುಳಿತುಕೊಂಡು ಈ ರೀತಿಯಾಗಿ ಎರಡೂ ಕೈಯಲ್ಲಿ ನೀರು ಮತ್ತು ಎಣ್ಣೆಯನ್ನು ಹಿಡಿದು ಬಾಬಾರವರ ಸ್ಮರಣೆಯನ್ನು ಮಾಡ್ತಾ ಕಣ್ಣು ಮುಚ್ಚಿ ಅವರ ಪ್ರತಿಬಿಂಬವನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ಈ ರೀತಿಯಾಗಿ ಪ್ರಾರ್ಥನೆಯನ್ನು ಶುರು ಮಾಡಬೇಕು. ಹೇ ಸಾಯಿ, ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ ಅಂತ ಹೇಳಿ ನಾನು ನಂಬಿದ್ದೀನಿ. ನಿಮ್ಮ ಬಳಿ ಮಾತನಾಡಲು ಶಬ್ದಗಳಿಲ್ಲ. ನಾನು ಶ್ರದ್ಧೆಯಿಂದ, ಪ್ರಾಮಾಣಿಕವಾದ ವಿಶ್ವಾಸದಿಂದ ನನ್ನ ಎಲ್ಲ ಸಮಸ್ಯೆಗಳನ್ನು ನಿಮ್ಮ ಮುಂದೆ ಇಡುತ್ತಿರುವೆ. ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನನ್ನು ನಂಬಿದವರು ಯಾವೆಲ್ಲ ರೀತಿಯ ಮಾನಸಿಕ ಒತ್ತಡ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೋ ನನ್ನ ದುಃಖ, ಸಮಸ್ಯೆ, ನೋವು, ರೋಗ ಎಲ್ಲವನ್ನ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನನ್ನ ಇಚ್ಛೆಗಳನ್ನು ಸಹ ನಿಮ್ಮ ಮುಂದೆ ಇಡುತ್ತಿದ್ದೇನೆ. ನನಗೆ ತಿಳಿದಿದೆ ನೀವು ಸರ್ವಶಕ್ತಿಗಳ ಒಡೆಯರೆಂದು. ನಿಮ್ಮ ಶಕ್ತಿ, ಕರುಣೆ, ದಯೆ ಅಪರಿಮಿತ ತಂದೆ. ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಿಮ್ಮಿಂದ ಮಾತ್ರ ಸಾಧ್ಯವಿದೆ ತಂದೆ. ನಾನು ನಿಮ್ಮ ಮುಂದೆ ಪ್ರಾರ್ಥಿಸುತ್ತಿದ್ದೇನೆ. ನಿಮ್ಮ ದಿವ್ಯ ಶಕ್ತಿಗಳ ಅನುಭವ ನಮ್ಮ ಜೀವನದಲ್ಲಿ ಆಗಲಿ ತಂದೆ. ನೀವು ಚಮತ್ಕಾರ ಪವಾಡಗಳ ಮೂಲಕ ನಿಮ್ಮನ್ನು ನಂಬಿದ ಭಕ್ತರನ್ನ ರಕ್ಷಿಸುತ್ತಿದ್ದೀರಾ, ಮಾರ್ಗದರ್ಶಿಸುತ್ತಿದ್ದೀರಾ, ಹಾಗೆ ಅವರ ಇಚ್ಛೆಗಳನ್ನು ಈಡೇರಿಸುತ್ತಿದ್ದೀರಾ, ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದೀರಾ. ಇದು ನನಗೆ ತಿಳಿದಿದೆ. ನಿಮ್ಮ ಈ ಭಕ್ತಳ ಮೇಲೆ, ಈ ಭಕ್ತನ ಮೇಲೆ ಕೃಪೆ ಮಾಡಿ ತಂದೆ. ಈ ಎಣ್ಣೆ, ಈ ನೀರು ಇವುಗಳಲ್ಲಿ ನಿಮ್ಮ ಶಕ್ತಿ ಅಭಿಮಂತ್ರಿತವಾಗಿದೆ. ನಮ್ಮ ಎಲ್ಲ ಸಮಸ್ಯೆಗಳನ್ನು, ದುಃಖಗಳನ್ನು ನಿವಾರಣೆ ಮಾಡುವ ಶಕ್ತಿ ಈ ಎಣ್ಣೆ, ಈ ನೀರಿಗಿವೆ. ಈ ಮಂತ್ರಜಲವನ್ನು ನೀವು ಅಭಿಮಂತ್ರಿಸಿ ನಮಗಾಗಿ ಪ್ರಸಾದದ ರೂಪದಲ್ಲಿ ಕೊಟ್ಟಿದ್ದೀರಾ. ಇವುಗಳನ್ನು ಉಪಯೋಗಿಸಿದ ನಮ್ಮ ಜೀವನ ಪಾವನವಾಗುತ್ತದೆ. ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ಗೊಂದಲಗಳು ಪರಿಹಾರವಾಗುತ್ತವೆ. ನಮ್ಮ ಇಚ್ಛೆಗಳು ಈಡೇರುತ್ತವೆ ತಂದೆ. ನಿಮ್ಮ ದಿವ್ಯ ಶಕ್ತಿಗಳು ಈ ಎಣ್ಣೆ ಮತ್ತು ಈ ನೀರಿನಲ್ಲಿ ಪ್ರವಹಿಸುತ್ತಿವೆ ತಂದೆ. ಈ ಎಣ್ಣೆ ಮತ್ತು ಈ ನೀರಿನ ಸ್ಪರ್ಶ ಮಾಡಿದರೆ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ದುಃಖಗಳು, ರೋಗಗಳು ದೂರವಾಗುತ್ತವೆ. ನಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ಳುವ ಅವಕಾಶಗಳು, ಯೋಗ ಯೋಗ್ಯತೆಯ ಅವಕಾಶಗಳು ನಮ್ಮ ಬಳಿ ಬರುತ್ತವೆ. ಈ ಎಣ್ಣೆ ಮತ್ತು ಈ ನೀರು ನಿಮ್ಮ ಪವಿತ್ರ ಆತ್ಮದಿಂದ ಸ್ಪರ್ಶ ಮಾಡಿ ನಿಮ್ಮ ಶಕ್ತಿ ಪ್ರವಹಿಸುವಂತೆ ಮಾಡಿದ್ದೀರಾ. ನಿಮಗೆ ಧನ್ಯವಾದಗಳು ತಂದೆ. ಈ ಎಣ್ಣೆ ಮತ್ತು ಈ ನೀರನ್ನು ಯಾರೇ ಆಗಲಿ ಉಪಯೋಗಿಸಿದರೆ ಅವರ ಜೀವನದಲ್ಲಿರುವ ನಕಾರಾತ್ಮಕತೆ, ನೋವು, ರೋಗ, ದುಃಖ, ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಅವರ ಜೀವನದಲ್ಲಿರುವ ಅನೇಕ ರೀತಿಯ ಕನಸುಗಳು, ಇಚ್ಛೆಗಳು ಈಡೇರಿಸಿಕೊಳ್ಳುವ ಬಲ, ಬುದ್ಧಿ, ವಿವೇಕ, ಜ್ಞಾನ ಅವರಲ್ಲಿ ಮೂಡುತ್ತದೆ. ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಂಧಕಾರಗಳನ್ನು ದೂರ ಮಾಡಿ ನಮ್ಮ ಜೀವನವನ್ನ, ಭವಿಷ್ಯವನ್ನ ಪ್ರಕಾಶಮಾನವಾದ ಬೆಳಕಿನತ್ತ ಒಯ್ಯುತ್ತಿರುವ ಹೇ ಗುರುವೇ ಸಾಯಿನಾಥರೇ, ನಿಮಗೆ ಧನ್ಯವಾದಗಳು ಅನ್ನುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಹೀಗೆ ನೀವು ಪ್ರತಿ ಗುರುವಾರದ ದಿನ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ಅನುಷ್ಠಾನವನ್ನು ಪ್ರತಿ ಗುರುವಾರ ಮಾಡ್ಕೊಳ್ಬೇಕು. ಒಂದು ಕೈಯಲ್ಲಿ ಒಂದು ಶುದ್ಧವಾದ ಲೋಟದಲ್ಲಿ ನೀರು, ಇನ್ನೊಂದು ಕೈಯಲ್ಲಿ ಒಂದು ಸಣ್ಣ ಬಾಟ್ಲಿಯಲ್ಲಿ ಎಣ್ಣೆಯನ್ನು ಹಿಡಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಅದನ್ನು ಬಾಬಾರವರ ಪಾದಗಳ ಬಳಿ ಇಟ್ಟು ನೀವು ದಿನನಿತ್ಯ ನೀವು ಆ ಎಣ್ಣೆಯನ್ನು ನಿಮ್ಮ ನೆತ್ತಿಯ ಮಧ್ಯದಲ್ಲಿ ಹಾಕ್ಕೊಳ್ಬೇಕು. ಇಲ್ಲ ಅಂದರೆ ನಿಮಗೆ ಎಲ್ಲಿ ನೋವಿದೆಯೋ ಅಲ್ಲಿ ನೀವು ಅದನ್ನು ಲೇಪನ ಮಾಡ್ಕೊಳ್ಬೇಕು. ಹಾಗೆ ನೀವು ಆ ನೀರನ್ನು ದಿನನಿತ್ಯ ಒಂದು ಸ್ವಲ್ಪ ಸ್ವಲ್ಪವೇ ದಿನನಿತ್ಯ ಕುಡಿತಾ ಬರಬೇಕು. ಅದನ್ನ ಮತ್ತೆ ಬಾಬಾರವರ ಎದುರಿಗೆ ಇಡ್ತಾ ಬರಬೇಕು ಸ್ನೇಹಿತರೆ, ಕಚ್ಚಿ ಕುಡಿಬಾರ್ದು. ಹಾಗೆ ಸ್ವಲ್ಪ ಪ್ರಸಾದದ ರೂಪದಲ್ಲಿ ದಿನನಿತ್ಯ ಆ ನೀರನ್ನ ಸೇವನೆ ಮಾಡಬೇಕು. ಅದನ್ನು ಕೂಡ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡ್ರೆ ಆಯ್ತು. ಮತ್ತೆ ಗುರುವಾರ ಇದೇ ರೀತಿ ಮಾಡ್ಕೊಳ್ಬೇಕು, ಮತ್ತೆ ಅದನ್ನ ಅದೇ ರೀತಿ ಮುಂದುವರಿಸಬೇಕು. ಈ ರೀತಿ ಮಾಡ್ಕೊಳ್ತಾ ಹೋದ್ರೆ ನಿಮ್ಮ ದೇಹದಲ್ಲಿರುವ ಅನೇಕ ರೀತಿಯ ಬಾಧೆಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಯಾವುದೇ ರೀತಿ ದುಷ್ಟಶಕ್ತಿಗಳ ಕಾಟ ಆಗಿರ್ಬೋದು, ಎಲ್ಲವೂ ದೂರವಾಗ್ತಾ ಹೋಗುತ್ತೆ. ಕಾಯಿಲೆಗಳು ನಿವಾರಣೆ ಆಗ್ತಾ ಹೋಗ್ತವೆ. ಬಾಬಾರವರಲ್ಲಿ ದೃಢ ವಿಶ್ವಾಸವಿಟ್ಟು ಈ ಸಂಕಲ್ಪದ ಅನುಷ್ಠಾನವನ್ನು ಮಾಡ್ಕೊಳ್ಬೇಕು. ಹಾಗೆ ಆ ಎಣ್ಣೆಯನ್ನ ಕೂಡ, ಹಾಗೆ ನಮ್ಗೆ ಯಾವುದೇ ರೀತಿ ರೋಗ ಕಾಯಿಲೆಗಳು ಏನು ಇಲ್ಲ, ಮಾನಸಿಕ ಒತ್ತಡ ಇದೆ ಅಂದ್ರೆ ನೀವು ಅದನ್ನ ತಲೆಗೆ ಹಣೆಗೆ ಹಚ್ಕೊಳ್ಬಹುದು ಸ್ನೇಹಿತರೆ. ದಿನನಿತ್ಯ ಮಲಗುವ ಮೊದಲು ನಂಬಿಕೆ ಇಟ್ಟು ಬಾಬಾರವರಲ್ಲಿ ಶರಣಾಗಿದ್ದೀರಾ ಅಂದ್ರೆ ಖಂಡಿತವಾಗಿಯೂ ಈ ಪರಿಹಾರದ ಮೇಲೆ ಈ ಪರಿಹಾರವನ್ನ ಬಾಬಾರವರೇ ಹೇಳ್ತಾ ಇದ್ದಾರೆ ಅನ್ನುವ ದೃಢವಾದ ನಂಬಿಕೆಯೊಂದಿಗೆ ಈ ಪರಿಹಾರವನ್ನ ಮಾಡ್ಕೊಳ್ತಾ ಬನ್ರಿ. ಖಂಡಿತವಾಗಿಯೂ ನಿಮ್ಮ ದೇಹದಲ್ಲಿರುವ ನೋವುಗಳು, ರೋಗಗಳು ವಾಸಿಯಾಗ್ತವೆ. ಬಾಬಾರವರೇ ಸ್ವತಃ ಅಭಿಮಂತ್ರಿಸಿ ಅವರ ಶಕ್ತಿಗಳನ್ನ ಪ್ರವಹಿಸಿದ ಈ ನೀರು ಮತ್ತು ಈ ಎಣ್ಣೆಯನ್ನ ನೀವು ಉಪಯೋಗ ಮಾಡ್ತಾ ಬನ್ರಿ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆ ಆಗತ್ತೆ. ನಿಮ್ಮ ಜೀವನ ಹೊಸದೊಂದು ಯೋಗ ಯೋಗ್ಯತೆಯನ್ನು ಪಡ್ಕೊಳ್ಳೋದ್ರ ಜೊತೆಗೆ ತಿರುವನ್ನು ಪಡ್ಕೊಳ್ಳುತ್ತೆ, ಹೊಸ ಹುಟ್ಟು ಸಿಗುತ್ತೆ ನಿಮಗೆ. ಹಾಗೆ ನಿಮ್ಮ ದೇಹದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳು, ರೋಗಗಳು ದೂರವಾಗ್ತಾ ಹೋಗುತ್ತವೆ, ನೋವುಗಳು, ಬಾಧೆಗಳು ನಿವಾರಣೆ ಆಗ್ತಾ ಹೋಗ್ತವೆ ಸ್ನೇಹಿತರೆ. ದೃಢವಾದ ವಿಶ್ವಾಸದೊಂದಿಗೆ ಬಾಬಾನಲ್ಲಿ ಶರಣಾಗಿದ್ದೇ ಆದರೆ ಖಂಡಿತವಾಗಿಯೂ ಈ ಪರಿಹಾರದ ಮೇಲೆ ವಿಶ್ವಾಸವಿಟ್ಟು ಮಾಡ್ಕೊಳ್ಳಿ. ಬಾಬಾ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಖಂಡಿತವಾಗಿಯೂ ಕೊಡ್ತಾರೆ ಸ್ನೇಹಿತರೆ. ಹಾಗೆ ಯಾರಾದರೂ ನಿಮ್ಮ ಬಳಿ ಸಮಸ್ಯೆ ಅಂತ ಹೇಳಿ ಬಂದರೆ ಈ ಎಣ್ಣೆ ಮತ್ತು ಈ ನೀರನ್ನು ಅವರಿಗೆ ನೀವು ಕೊಡ್ಬೋದು ಪ್ರಸಾದದ ರೂಪದಲ್ಲಿ. ಇದನ್ನು ಹಚ್ಕೊಳ್ರಿ, ಇದನ್ನು ಕುಡೀರಿ, ತುಂಬ ಒಳ್ಳೇದಾಗತ್ತೆ ಅಂತೇಳಿ ನಂಬಿಕೆ ಇಟ್ಟವರಿಗೆ ಕೊಡ್ರಿ, ಇಲ್ಲ ಅಂದರೆ ಬೇಡ. ನೀವಷ್ಟೇ ಬಳಸ್ರಿ, ನಿಮ್ಮ ಕುಟುಂಬದವರಷ್ಟೇ ಬಳಸ್ರಿ ಸ್ನೇಹಿತರೆ. ನಿಮ್ಮ ಕುಟುಂಬದಲ್ಲಿ ಗಂಡ ಆಗಿರ್ಬೋದು, ಇಲ್ಲ ಹೆಂಡತಿ ಆಗಿರ್ಬೋದು, ಬಾಬಾರವರನ್ನ ನಂಬಲ್ಲ, ಈ ಪರಿಹಾರಗಳನ್ನೆಲ್ಲ ನಂಬಲ್ಲ, ಆದರೂ ಕೂಡ ಅವರ ಜೀವನದಲ್ಲಿ ಸಮಸ್ಯೆಗಳಿದಾವೆ, ಅದರಿಂದ ಹೊರಗೆ ಬರಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ, ಇಲ್ಲ ಮಕ್ಕಳು ಅನೇಕ ರೀತಿಯ ಅಡ್ಡದಾರಿಗಳನ್ನು ಹಿಡಿದಿದ್ದಾರೆ, ಮಾತನ್ನ ಕೇಳ್ತಾ ಇಲ್ಲ, ಈ ರೀತಿ ಒಂದಲ್ಲ ಅನೇಕ ರೀತಿಯ ಸಮಸ್ಯೆಗಳಿರ್ತವೆ, ಓದಿನಲ್ಲಿ ಶ್ರದ್ಧೆ ಇಲ್ಲ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳನ್ನ ಮಕ್ಕಳು ಕೂಡ ಎದುರಿಸ್ತಾ ಇರ್ತಾರೆ. ಕೆಲವು ದೃಷ್ಟಿದೋಷದ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಇನ್ನು ಕೆಲವರು ದುಷ್ಟಶಕ್ತಿಗಳ ಪ್ರಯೋಗ ಮಾಡಿರ್ತಾರಲ್ಲ, ಆ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಹಾಗಾಗಿ ಹಾಗಾಗಿ ಇಂತಹ ಸಮಸ್ಯೆಗಳಿಗೂ ಕೂಡ ಅದ್ಭುತವಾದ ಚಮತ್ಕಾರಿ ರೀತಿಯಲ್ಲಿ ಪರಿಹಾರ ನೀಡುತ್ತೆ ಬಾಬಾರವರ ಅಭಿಮಂತ್ರಿತ ದಿವ್ಯ ಶಕ್ತಿಗಳ ಪ್ರವಹಿಸಿದ ಈ ಶಕ್ತಿಯುತವಾದ ಸಂಜೀವಿನಿ ಸ್ನೇಹಿತರೆ. ಇದರ ನಿರಂತರ ಉಪಯೋಗವನ್ನು ನಿಮ್ಮ ಜೀವನದಲ್ಲಿ ಮಾಡಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳಾಗುವುದನ್ನು ನೀವೇ ಖಂಡಿತ ಕಮೆಂಟ್ ಮಾಡಿ ಹೇಳ್ತೀರಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ನಿಮ್ಮ ಗಂಡ ನಿಮ್ಮನ್ನು ದ್ವೇಷಿಸ್ತಾ ಇದ್ದಾರೆ, ಅತ್ತೆ ಮಾವ ದ್ವೇಷಿಸ್ತಾ ಇದ್ದಾರೆ, ಇಲ್ಲ ಅನೇಕ ರೀತಿಯ ಸಮಸ್ಯೆಗಳನ್ನ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕೆಲವರಲ್ಲಿ ನಕಾರಾತ್ಮಕತೆ ಅನ್ನೋದು ಮೊದಲಿಂದನೂ ಇರುತ್ತೆ. ಹಾಗಾಗಿ ಕೆಲವರು ಅನೇಕ ರೀತಿಯ ಸಮಸ್ಯೆಗಳನ್ನ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಇಂತಹ ಸಮಸ್ಯೆಗಳಿಂದ ಹೊರ ಬರ್ಲಿಕ್ಕೂ ಕೂಡ ಈ ಎಣ್ಣೆ ಮತ್ತು ನೀರನ್ನ ನೀವು ಅವರ ಮೇಲೆ ಪ್ರಯೋಗ ಮಾಡಬಹುದು. ಬಾಬಾರವರ ಪವಿತ್ರವಾದ ಆತ್ಮದ ಸ್ಪರ್ಶ ಅಭಿಮಂತ್ರಿತ ಈ ಪ್ರವಹಿತ ಈ ನೀರಾಗಿರ್ಬೋದು, ಈ ಎಣ್ಣೆ ಆಗಿರ್ಬೋದು, ಅವರಿಗೆ ಸ್ವಲ್ಪ ಹಚ್ಚುವ ಮೂಲಕ ಆಗಿರ್ಬೋದು, ಇಲ್ಲ ಊಟದಲ್ಲಿ ಆ ನೀರು ಸೇರುವಂತೆ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಅವರ ಮೇಲೆ ಈ ನೀರು ಮತ್ತು ಎಣ್ಣೆಯ ಪ್ರಯೋಗವನ್ನು ಮಾಡಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಬಾಬಾರವರಲ್ಲಿ ಖಂಡಿತವಾಗಿ ಅವರ ಮನಸ್ಸು ಪರಿವರ್ತನೆ ಆಗತ್ತೆ, ಅವರಲ್ಲಿರುವ ನಕಾರಾತ್ಮಕತೆ ದೂರವಾಗತ್ತೆ. ಅವರಿಗೆ ಯಾರಾದರೂ ಕೆಟ್ಟದನ್ನು ಹೇಳ್ಕೊಟ್ಟು ನಿಮ್ಮ ಮೇಲೆ ದ್ವೇಷ ಬರುವಂತೆ ಮಾಡಿದರೆ ಅದು ಕೂಡ ನಿವಾರಣೆ ಆಗತ್ತೆ ಸ್ನೇಹಿತರೆ. ಎಲ್ಲ ರೀತಿಯಲ್ಲಿ ಅವರು ಕೂಡ ಒಳ್ಳೆಯ ಮನುಷ್ಯರಾಗಿ ಪರಿವರ್ತನೆಗೊಳ್ತಾರೆ, ನಿಮಗೂ ಕೂಡ ಅದರಿಂದ ಒಳ್ಳೆಯದಾಗತ್ತೆ. ಈ ರೀತಿ ಕೂಡ ನೀವು ಈ ನೀರು ಮತ್ತು ಎಣ್ಣೆಯನ್ನು ಏನೋ ಉಪಯೋಗಿಸಿಕೊಳ್ಬೋದು ಸ್ನೇಹಿತರೆ. ಎಲ್ಲ ರೀತಿಯಲ್ಲೂ ಈ ನೀರು ಮತ್ತು ಈ ಎಣ್ಣೆ ಅದ್ಭುತವಾಗಿ ಪರಿಹಾರ ನೀಡುತ್ತೆ. ನಂಬಿಕೆ ಇಟ್ಟು ದೃಢ ವಿಶ್ವಾಸದಿಂದ ಮಾಡ್ಕೊಳ್ಳಿ, ಖಂಡಿತ ಬಾಬಾ ನಿಮ್ಮ ಜೊತೆಗಿದ್ದಾರೆ. ಇದನ್ನ ಮಾಡ್ಕೊಳ್ಬೇಕಾದ್ರೆ ಬಾಬಾರವರ ನಾಮಸ್ಮರಣೆನ ಯಾವುದೇ ಆಗಿರ್ಬೋದು, ನಾ ಅನೇಕ ರೀತಿಯ ನಾಮಸ್ಮರಣೆಗಳನ್ನ ಹೇಳಿದ್ದೀನಿ. ಅದರಲ್ಲಿ ಸಾಯಿನಾಥಾಯ ನಮಃ ಆಗಿರ್ಬೋದು, ಇಲ್ಲ ಗಾಯತ್ರಿ ಮಂತ್ರ ಆಗಿರ್ಬೋದು, ಓಂ ಶ್ರೀ ಸಾಯಿರಾಮ್ ಆಗಿರ್ಬೋದು, ಯಾವುದನ್ನೇ ಆಗಲಿ ಹೇಳ್ಕೊಂಡು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬಾಬಾರವರಲ್ಲಿ ದೃಢವಾದ ಮನಸ್ಸಿನಿಂದ ಶರಣಾಗಿ ಸಮರ್ಪಣಾ ಭಾವದಿಂದ ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿರಿ. ಖಂಡಿತ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಾಗಿರ್ಬೋದು ಪರಿಹಾರ ಆಗ್ತವೆ. ಹಾಗೆ ನೀವು ಎಲ್ಲಿಗೆ ಹೊರಟಾಗ್ಲೂ ಕೂಡ ಈ ನೀರನ್ನು, ಈ ಅಭಿಮಂತ್ರಿತ ನೀರನ್ನು ಕುಡಿದು ಎಣ್ಣೆಯನ್ನು ಒಂದು ಚಿಟಿಕೆ ಎಣ್ಣೆಯಷ್ಟು ನೀವು ತಲೆಗೆ ಇಲ್ಲ ಹಣೆಗೆ ಸವರ್ಕೊಂಡು ಹೋದರೆ ನಿಮ್ಮ ಕೆಲಸಗಳಲ್ಲಿ ಯಾವುದೇ ರೀತಿ ಅಡ್ಡಿ ಆತಂಕಗಳಿರೋದಿಲ್ಲ. ಹಾಗೆ ಮೋಸ ವಂಚನೆಗಳು ನಿಮ್ಮನ್ನು ಕಾಡೋದಿಲ್ಲ. ಕೆಟ್ಟ ದೋಷಗಳಾಗಿರ್ಬೋದು, ಹಾಗೆ ಕೆಟ್ಟ ಜನರ ದೃಷ್ಟಿ ದೋಷವಾಗಿರ್ಬೋದು, ಹಾಗೆ ಕೆಟ್ಟ ದುಷ್ಟಶಕ್ತಿಗಳ ಕಣ್ಣು ನಿಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಬೀಳೋದಿಲ್ಲ. ಯಾಕಂದ್ರೆ ಬಾಬಾರವರ ಅಭಿಮಂತ್ರಿತ ಈ ನೀರು ಮತ್ತೆ ಈ ಎಣ್ಣೆಯಿಂದ ನೀವು ಸುರಕ್ಷಿತವಾಗಿರ್ತೀರ ಸ್ನೇಹಿತರೆ. ಆ ನಂಬಿಕೆಯಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ಎಣ್ಣೆ ಮತ್ತು ನೀರಿನ ಉಪಯೋಗವನ್ನ ಸಮೃದ್ಧವಾಗಿಸ್ಕೊಳ್ಳಿ ನಿಮ್ಮ ಜೀವನದಲ್ಲಿ. ನಿಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿಯಿಂದ ಸಮೃದ್ಧವಾಗುತ್ತೆ. ಬಾಬಾರವರ ರಕ್ಷಣೆ ಸದಾ ನಿಮ್ಮ ಜೊತೆ ಬಲದ ರೂಪದಲ್ಲಿ ಇರುತ್ತೆ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ, ಸುಖ, ಶಾಂತಿ, ನೆಮ್ಮದಿಯಾಗಿ ಸ್ನೇಹಿತರೆ. ಹಾಗಾದರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.